ಫಂಕ್ಷನ್ ಇದೆ ಹಾನಗಲ್ನಲ್ಲಿ. ಬೇಕಾ ಕೆಲವು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳಿದ್ದಾವೆ. ಅದಕ್ಕೆ ನಾನು ಮತ್ತು ನಮ್ಮ ಹಾನಗಲ್ ಶಾಸಕರಾದಂಥ ಶ್ರೀನಿವಾಸ್ ಮಾನೆಯವರು ಆಹ್ವಾನ ಕೊಟ್ಟಿದ್ದರು, ಹಾಗಾಗಿ ಬಂದಿದ್ದೀನಿ ನಾನು. ಹ್ಞೂ ಇನ್ನೇನಾರ ಕೇಳಿ.
ಸರ್, ಈಗ ಮಂಗಳೂರಲ್ಲೇ ನಡೆದಿರ್ತಕ್ಕಂಥ ಗಲಭೆ ಪ್ರಕರಣವಾಗಿ ಈಗಾಗಲೇ ತಮ್ಮ ಸರ್ಕಾರ ಫಾಜಿಲ್ ಹತ್ಯೆ ಆದಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿತ್ತು. ಅದೇ ಪರಿಹಾರ ಹಣದಲ್ಲಿ ಕೂಡ ಅವರ ಸಹೋದರ ಇವತ್ತು ಅತ್ತೆಗೆ ಐದು ಲಕ್ಷ ರೂಪಾಯಿ ಡೀಲನ್ನು ಕೊಟ್ಟಿದ್ದಾನೆ ಆರೋಪವನ್ನ ಸ್ವತಃ ಪೊಲೀಸರು ಕೂಡ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಸುಪಾರಿ ಕೊಟ್ಟಿದ್ದಾರೆ.
ಎಲ್ಲೋ ಒಂದ್ ಕಡೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣ ದುರ್ಬಳಕೆ ಆಗಿದೆಯಾ ಸರ್?
ಏನಂತ ಇಲ್ಲ, ಅದ್ರ ಬಗ್ಗೆ ನೋಡಬೇಕು, ನಂಗೆ ಗೊತ್ತಿಲ್ಲ. ನಾನು ಇನ್ನೂ ನಾನು ನಿನ್ನೆ ದಿನೇಶ್ ಗುಂಡೂರಾವ್ ಮತ್ತು ಹೋಮ್ ಹೋಮ್ ಮಿನಿಸ್ಟ್ರು ಇಬ್ಬರು ಹೋಗಿದ್ದರು.
ಗೃಹ ಮಂತ್ರಿ
ಅವ್ರ ಜೊತೆ ಮಾತಾಡಿಲ್ಲ ನಾನು. ಅವ್ರ ಜೊತೆ ಮಾತಾಡಿದ ಮೇಲೆ ಹೇಳ್ತೀನಿ.
ಸರ್, ಈಗ ಕರಾವಳಿಯಲ್ಲಿ ಕೂಡ ಆಂಟಿ ಕಮ್ಯುನಲ್ ವಿಂಗ್ ಅನ್ನ ಸ್ಥಾಪನೆ ಮಾಡಿದ್ರಿ ಸರ್ ಈಗ ಹೊಸತಾಗಿ.
ಈಗ ಯಾರು ಸಮಾಜಘಾತಕ ಶಕ್ತಿಗಳಿದ್ದಾವೆ ಅವುಗಳನ್ನು ಮಟ್ಟ ಹಾಕಲಿಕ್ಕೆ ಮತ್ತು ಪತ್ತೆ ಹಚ್ಚಲಿಕ್ಕೆ ಒಂದು ವಿಂಗ್ ಬೇಕಾಗ್ತದೆ. ಅದಕ್ಕೆ ಒಂದು ಸ್ಪೆಷಲ್ ವಿಂಗ್ ಬೇಕಾಗ್ತದೆ. ಅದನ್ನು ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ. ಅವ್ರ ಜೊತೆ ಮಾತಾಡಿ, ನಾನು ಹೋಮ್ ಮಿನಿಸ್ಟರ್ ಜೊತೆ ಮಾತಾಡಿ ಆಮೇಲೆ ಕ್ರಮ ತಗೋತೀನಿ.
ಸರ್, ಇನ್ ಇನ್ನ ಸ್ವಲ್ಪ ದಿವಸಕ್ಕೆ ಎರಡು ವರ್ಷ ತುಂಬುತ್ತೆ ನಿಮ್ಮ ಸರ್ಕಾರಕ್ಕೆ. ಏನಾದರೂ ವಿಶೇಷ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀರಾ ಸರ್ಕಾರದ ವತಿಯಿಂದ?
ನೀನು ಬಾರಪ್ಪ ಬಳ್ಳಾರಿಗೆ, ವಿಜಯನಗರಕ್ಕೆ.
ವಿಜಯನಗರ
ವಿಜಯನಗರದಲ್ಲಿ ಎರಡು ವರ್ಷದ್ದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ನೀನು ಬಾ. ನಿನಗೆ will extend invitation to you.
Sir, ಕೇಂದ್ರದ ನಾಯಕರು ಜಾತಿ ಜನಗಣತಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್. ಈಗ ಮೊದಲು ನಿಮ್ಮ ಜಾತಿ ಗಣತಿಯನ್ನ ಟೀಕೆ ಮಾಡಿದ್ರು
ಈಗ ನೋಡಿ, ಜಾತಿ ಗಣತಿನ ಟೀಕೆ ಮಾಡ್ತಿದ್ರು ಸಿದ್ದರಾಮಯ್ಯನವರು, ಜಾತಿ ಜಾತಿಗಳ ನಡುವೆ ಸಂಘರ್ಷ. ಈಗೇನು ಹೇಳ್ತಾರೆ? ಈಗ ಸ್ವಾಗತ ಮಾಡ್ತಾರೆ, ಮುಕ್ತ ಮನಸ್ಸಿನಿಂದ ಸ್ವಾಗತ. ಸಿ, ಯಾವ ಇದರಿಂದ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಮಾತ್ರ ಅವರು ಈಗ ಅಂದರೆ ಒಟ್ಟಾರೆಯಾಗಿ ಅವರು ಹೇಳ್ತಿದ್ದದ್ದು ಮೊದಲು ರಾಜಕೀಯವಾಗಿ ಹೇಳ್ತಾ ಇದ್ರು, ವಾಸ್ತವಿಕತೆ ಮೇಲೆ ಹೇಳ್ತಾ ಇರಲಿಲ್ಲ ಅನ್ನೋದು ಅರ್ಥ ಆಗತ್ತಲ್ವಾ? ಹಾಂ, ಅಲ್ವೇನ್ರಿ? ಹಾಂ, ಸರಿ.
ಇಬ್ಬದಿಯ ನೀತಿ ಅನುಭವಿಸ್ತದೆ.
ಹಾಂ,
ಪಾಕ್ ಜೊತೆ ಯುದ್ಧ ನೀತಿಯಲ್ಲಿ ಕಾಂಗ್ರೆಸ್ ಎರಡು ನೀತಿ ಅನುಸರಿಸ್ತಾ ಇದೆ ಅಂತೇಳಿ ದೇವೇಗೌಡರ ಆರೋಪ.
ಯಾವುದು? ಹಾಂ,
ದೇವೇಗೌಡರು ಆರೋಪ ಮಾಡಿದ್ದಾರೆ, ಕಾಂಗ್ರೆಸ್ ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾ ಇದೆ
ಏನಂತ?
ಪಾಕ್ ಜೊತೆ ಯುದ್ಧ ಮಾಡೋದು.
ಪಾಕಿಸ್ತಾನದ ವಿಚಾರದಲ್ಲಿ ಅಂತ ದೇವೇಗೌಡರು.
ದೇವೇಗೌಡರು
sir. Camera sir,
sir, ಮುಂದೆ ಸರ್, ಮುಂದೆ sir, sir sir
B
sir
ಮುಂದೆ.
J P ಜೊತೆ ಸೇರ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಮಾತಾಡ್ತಾ ಇದ್ರು, ಕೇಂದ್ರ ಸರ್ಕಾರದ ಬಗ್ಗೆ ಏನು ಮಾತಾಡ್ತಾ ಇದ್ರು, ಈಗೇನು ಮಾತಾಡ್ತಾ ಇದ್ದಾರೆ?
sir ಈ ಕಡೆ.
ಇಪ್ಪದಿ ನೀತಿ ಯಾರಿಗಿರೋದು? ಹಾಂ, ದೇವೇಗೌಡರಿಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.